Hi friends, welcome back to my channel. ಇವತ್ತು ನಾವು ಚಿಕನ್ ಗ್ರೀನ್ ಮಸಾಲ ಮಾಡುವ. ಚಿಕನ್ ಗ್ರೀನ್ ಮಸಾಲ ಸ್ಪೆಷಲ್ ಆಗಿ ಮಣ್ಣಿನ ಪಾತ್ರೆಯಲ್ಲಿ, ತುಳುವಲ್ಲಿ ಬಿಸಾಲೆ ಅಂತ ಹೇಳ್ತಾರೆ, ಅದರಲ್ಲಿ ಮಾಡುವ ಬನ್ನಿ ಚಿಕನ್ ಗ್ರೀನ್ ಮಸಾಲ. ಮೊದಲಿಗೆ ಚಿಕನ್ನನ್ನು ಚೆನ್ನಾಗಿ ತೊಳ್ಕೊಳ್ಳಿ. ನಂತರ ಅದಕ್ಕೆ ಸ್ವಲ್ಪ ನಿಂಬೆ ರಸ ಹಾಕಿ, ಸ್ವಲ್ಪ ಅರಶಿನ ಪೌಡರ್ ಹಾಕಿ, ನಂತರ ಸ್ವಲ್ಪ ಕರ್ಡ್, ಎರಡು ಮೂರು ಸ್ಪೂನ್ ಕರ್ಡ್ ಹಾಕಿ ಮಿಕ್ಸ್ ಮಾಡಿ ಅದನ್ನು ತರ್ಟಿ ಮಿನಿಟ್ಸ್ ಮ್ಯಾರಿನೇಟ್ ಮಾಡಿ ಇಟ್ಕೊಳ್ಬೇಕು. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡುವ. ನಂತರ ಅದಕ್ಕೀಗ ನಾವು ಮಸಾಲ ರೆಡಿ ಮಾಡಬೇಕು. ಮಿಕ್ಸಿಗೆ ಮೊದಲಿಗೆ ಗಾರ್ಲಿಕ್ ಹಾಕುವ,
ನಂತರ ಒಂದು ತುಂಡು ಜಿಂಜರ್ ಹಾಕುವ, ಒಂದು ಐದಾರು ಹಸಿರು ಮೆಣಸು ಹಾಕುವ, ನಂತರ ಗೇರು ಬೀಜ, ಗೋಡಂಬಿ, ಕ್ಯಾಶ್ಯೂಸ್ ಹಾಕುವ, ನಂತರ ಎರಡು ತುಂಡು ದಾಲ್ಚೀನಿ, ಚಕ್ಕೆ, ನಂತರ ಅದಕ್ಕೆ ಏಲಕ್ಕಿ ಸಹ ಹಾಕ್ಲಿಕ್ಕುಂಟು, ಒಂದೆರಡು ತುಂಡು ಏಲಕ್ಕಿ, ಮತ್ತೆ ಸೋಂಪು, ಒಂದು ಸ್ಪೂನ್ ಸೋಂಪು, ನಂತರ ಲವಂಗ, ನಂತರ ಇದಕ್ಕೆ ಪುದೀನ ಸೊಪ್ಪು ಮತ್ತೆ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡುವ.
ನಂತರ ಇದಕ್ಕೆ ಒಳ್ಳೆ ಮೆಣಸು ಹಾಕಲಿಕ್ಕೆ ಮರ್ತೋಯ್ತು, ಪೆಪ್ಪರ್ ಆ್ಯಡ್ ಮಾಡುವ ಈಗ. ನಂತರ ಇದನ್ನು ಗ್ರೈಂಡ್ ಮಾಡುವ. ನೋಡಿ, ಮಸಾಲೆ ರೆಡಿ ಆಯಿತು. ನಾವೀಗ ಚಿಕನನ್ನು ಬೇಯಿಸುವ. ನೋಡಿ, ಈ ರೀತಿ ಮಣ್ಣಿನ ಪಾತ್ರೆಗೆ ಸ್ವಲ್ಪ ತೆಂಗಿನೆಣ್ಣೆ ಹಾಕುವ. ತೆಂಗಿನೆಣ್ಣೆ ಹಾಕಿದರೆ ತುಂಬಾ ರುಚಿಯಾಗಿರುತ್ತೆ. ಇದಕ್ಕೆ ಸ್ವಲ್ಪ ಬೇವು ಸೊಪ್ಪು ಆ್ಯಡ್ ಮಾಡುವ, ಕರಿಬೇವು, ಕರಿ ಲೀವ್ಸ್. ನಂತರ ಇದಕ್ಕೆ ಚಾಪ್ಡ್ ಆನಿಯನ್, ನೀರುಳ್ಳಿ ಸೇರಿಸುವ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದರ ಬಣ್ಣ ಚೇಂಜ್ ಆಗುವವರೆಗೆ ಫ್ರೈ ಮಾಡಬೇಕು.
ಈ ರೀತಿ ಬ್ರೌನ್ ಕಲರ್ ಆಯಿತು, ಆನಿಯನ್ ಸ್ವಲ್ಪ ಫ್ರೈ ಆಯಿತು. ಈಗ ನಾವು ಇದಕ್ಕೆ ಚಿಕನ್ ಅನ್ನು ಆ್ಯಡ್ ಮಾಡುವ. ಮ್ಯಾರಿನೇಟ್ ಮಾಡಿರ್ತಕ್ಕಂಥ ಚಿಕನ್ ಅನ್ನು ಇದಕ್ಕೆ ಆ್ಯಡ್ ಮಾಡುವ. ನೋಡಿ, ಈ ರೀತಿ ಮಿಕ್ಸ್ ಮಾಡುವ ಚೆನ್ನಾಗಿ.
ಚೆನ್ನಾಗಿ ಮಿಕ್ಸ್ ಮಾಡಿದೆ. ಈಗ ಮುಚ್ಚಳವನ್ನು ಮುಚ್ಚಿಡುವ, ಸ್ವಲ್ಪ ಹೊತ್ತು ಬೇಯಲಿ. ನೋಡಿ, ನಂತರ ತೆಗೆದು ಚೆಕ್ ಮಾಡಬೇಕು. ಈ ರೀತಿ ಚಿಕನ್ ಸ್ವಲ್ಪ ನೀರು ಬಿಟ್ಟುಕೊಂಡಿದೆ. ಈಗ ಇದಕ್ಕೆ ಮಸಾಲವನ್ನು ಆ್ಯಡ್ ಮಾಡುವ. ನಾವು ಗ್ರೀನ್ ಮಸಾಲ ಕಡದಿಟ್ಟಂತ ಗ್ರೀನ್ ಮಸಾಲವನ್ನು ಇದಕ್ಕೆ ಆ್ಯಡ್ ಮಾಡುವ. ನೋಡಿ, ಈ ರೀತಿ ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಚೆನ್ನಾಗಿ ಕುದಿಬೇಕು. ನಂತರ ಇದಕ್ಕೆ ಸ್ವಲ್ಪ ಉಪ್ಪು ಹಾಕುವ. ಚೆಕ್ ಮಾಡಬೇಕು ಉಪ್ಪು ಹೇಗಿದೆ ಅಂತ ನೋಡಿ ಮತ್ತೆ ಆ್ಯಡ್ ಮಾಡಿ.
ನಿಮಗೆ ಬೇಕಿದ್ರೆ ಇದಕ್ಕೆ ಕೊಕೊನಟ್ ಮಿಲ್ಕ್ ಆ್ಯಡ್ ಮಾಡ್ಬೋದು. ತುಂಬ ಗ್ರೇವಿ ಸ್ವಲ್ಪ ಜಾಸ್ತಿ ಬೇಕು ಅಂತ ಇದ್ರೆ ಕೊಕೊನಟ್ ಮಿಲ್ಕ್ ಆ್ಯಡ್ ಮಾಡ್ಬೋದು. ರೆಡಿ ಆಯಿತು ಚಿಕನ್. ಕುದಿ ಬರ್ತಾ ಉಂಟು. ಈಗ ಸ್ವಲ್ಪ ಲೈಟಲ್ಲಿ ಮುಚ್ಚಿಡುವ ನಾವು. ತೆಗೆದು ನೋಡುವ ಈಗ. ನೋಡಿ, ಕುದಿ ಬರ್ತಾ ಉಂಟು. ರೆಡಿ ಆಯಿತು ಚಿಕನ್ ಗ್ರೀನ್ ಮಸಾಲ. ಸ್ವಲ್ಪ ಮೇಲಿಂದ ತುಪ್ಪ ಹಾಕುವ. ತುಪ್ಪ ಹಾಕಿದ್ರೆ ತುಂಬಾನೇ ಟೇಸ್ಟಿಯಾಗಿರುತ್ತೆ. ಸ್ವಲ್ಪ ಮಿಕ್ಸ್ ಮಾಡುವ. ನೋಡಿ, ಚಿಕನ್ ಗ್ರೀನ್ ಮಸಾಲ ರೆಡಿ ಆಯಿತು. ರುಚಿಯಾಗಿ ಟೇಸ್ಟಿ ಚಿಕನ್ ಗ್ರೀನ್ ಮಸಾಲ. ಮೇಲಿಂದ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕುವ.
ನೋಡಿ, ರುಚಿಯಾದ ಗ್ರೀನ್ ಮಸಾಲ ರೆಡಿ ಆಯಿತು. ನಾವೀಗ ಇದನ್ನು ಇಡ್ಲಿ ಜೊತೆ ತಿನ್ನುವ. ನೋಡಿ, ಇಡ್ಲಿ ಮಾಡಿದ್ದೇನೆ, ಅದರ ಜೊತೆ ಇದು ತುಂಬಾನೇ ಟೇಸ್ಟಿ ಆಗಿರುತ್ತೆ chicken green masala. Thank you friends for watching this video. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮಾತ್ರ ಮರಿಬೇಡಿ. Thank you.